ನಮಸ್ಕಾರ ಎಲ್ರಿಗೂ, ಶುಭ ದಿನ. ನಿನ್ನೆ ನಡೆದಂಥ India versus New Zealand second T20 ಹೈಲೈಟ್ಸ್ಗೆ ಸ್ವಾಗತ. ನಿನ್ನೆ ನಡೆದಂಥ ಸೆಕೆಂಡ್ T20 ಪಂದ್ಯದಲ್ಲಿ ಇಂಡಿಯಾದವರು 7 ವಿಕೆಟಿಂದ ಒಂದು ಅಮೋಘ ಗೆಲುವನ್ನು ಸಾಧಿಸಿದ್ರು ಅಂತ ಹೇಳ್ಬೋದು ನ್ಯೂಜಿಲ್ಯಾಂಡ್ ಮೇಲೆ. ಇದರಿಂದ 2-0ಯಲ್ಲಿ ಲೀಡ್ ಕೂಡ ತಗೊಂಡಿದ್ದಾರೆ ಈ ಸೀರೀಸಲ್ಲಿ. ಹಾಗೆ ಒಳ್ಳೆ ಪ್ರಿಪೇರ್ ಕೂಡ ಆಗಿದ್ದಾರೆ T20 world ಕಪ್ಗೆ ಅಂತ ಹೇಳ್ಬೋದು. ಇನ್ನು ನಿನ್ನೆ ಈ ಮ್ಯಾಚ್ ಶಾಹಿದ್ ವೀರ್ ನಾರಾಯಣ್ ಸಿಂಗ್ ಇಂಟರ್ನ್ಯಾಷನಲ್ ಸ್ಟೇಡಿಯಂ ರಾಯ್ಪುರದಲ್ಲಿ ನಡೀತು, ಇದು ಛತ್ತೀಸ್ಗಢ ಸ್ಟೇಟಲ್ಲಿದೆ. ಹಾಗೆ ಇಂಡಿಯಾದವರು ಟಾಸ್ ವಿನ್ ಆಗಿ ಬೌಲಿಂಗ್ ಕೂಡ ಆಯ್ಕೆ ಮಾಡಿಕೊಂಡ್ರು. ಇನ್ನು ಟೀಮಲ್ಲಿ ಸ್ವಲ್ಪ ಚೇಂಜಸ್ ಇತ್ತು. ಅಕ್ಷರ್ ಪಟೇಲ್ ಅವರು ಹೋದ ಮ್ಯಾಚಲ್ಲಿ ಇಂಜುರಿ ಆಗಿದ್ದರು, ಹಾಗಾಗಿ ಅವ್ರ ಬದಲು ಕುಲ್ದೀಪ್ ಯಾದವ್ ಅವರು ಬಂದರು. ಇನ್ನು ಅಕ್ಷರ್ ಪಟೇಲ್ ಆಲ್ರೌಂಡರ್ ಆಗಿರೋದ್ರಿಂದ ಒಂದು ಹರ್ಷಿತ್ ರಾಣಾ ಅವ್ರನ್ನ ಇನ್ಕ್ಲೂಡ್ ಮಾಡಿ ಬೂಮ್ರಾ ಅವ್ರನ್ನ ಟೀಮಿಂದ ಹೊರಗಡೆ ಇಟ್ಟಿದ್ದರು. ಇನ್ನು ನ್ಯೂಜಿಲ್ಯಾಂಡ್ ಕಡೆಯೂ ಸ್ವಲ್ಪ ಚೇಂಜಸ್ ಇತ್ತು. ಟಿಮ್ ಶಿಫ್ರೆಟ್ ಅವರು ಬಂದಿದ್ದರು ವಿಕೆಟ್ ಕೀಪರು. ಹಾಗೆ ಜಾಕ್ ಫೋಕ್ಲಿ, ಮ್ಯಾಟ್ ಹೆನ್ರಿ ವಾಪಸ್ ಬಂದರು. ಹಾಗೆ ಕೇಲಿ ಜೇಮಿಸನ್, ಕ್ರಿಸ್ಟನ್ ಕ್ಲಾರ್ಕ್ ಹಾಗೆ ಟಿಮ್ ರಾಬಿನ್ಸನ್ ಅವರು ಟೀಮಿಂದ ಹೊರಗಡೆ ಹೋಗಿದ್ದರು. ಇನ್ನು ಬ್ಯಾಟಿಂಗ್ ಬಂದಂಥ ಇಂಡಿಯಾ ನ್ಯೂಜಿಲ್ಯಾಂಡ್ 20 ಓವರ್ಗಳಲ್ಲಿ 6 ವಿಕೆಟ್ ಕಳ್ಕೊಂಡು 208 ಒಂದು ಒಳ್ಳೆ ರನ್ನನ್ನೇ ಕಲೆ ಹಾಕ್ತು ಅಂತ ಹೇಳ್ಬೋದು. ಇದು ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಆಗಿತ್ತು. ಎಲ್ಲರಿಂದನೂ ಒಂದು ಉತ್ತಮವಾದ ಕಾಂಟ್ರಿಬ್ಯೂಷನ್ ಬಂತು ಅಂತ ಹೇಳ್ಬೋದು. ಯಾರೂ 50 ಹೊಡಿಲಿಲ್ಲ. ಇನ್ನು ಹೈಯೆಸ್ಟ್ ಸ್ಕೋರರ್ ಅಂದರೆ ರಚಿನ್ ರವೀಂದ್ರ 26 ಬಾಲಿಗೆ 44 ಹಾಗೂ ಕೊನೆಯಲ್ಲಿ ಮಿಚೆಲ್ ಸ್ಯಾಂತರ್ ಅವರು 27 ಬಾಲಿಗೆ 47 not out ಆಗದೆ ಒಂದು ಒಳ್ಳೆ ರನ್ ಸ್ಕೋರ್ ಮಾಡೋದು ಅಂತ ಹೇಳ್ಬೋದು. ಅಪಾರ್ಟ್ ಫ್ರಮ್ ಮಾರ್ಕ್ ಚಾಪ್ಮನ್ ಎಲ್ಲರೂ ಒಂದು ಒಳ್ಳೆ ಸ್ಟ್ರೈಟ್ ರೈಡಲ್ಲಿ ರನ್ ಕಲೆ ಹಾಕ್ತರು ಅಂತ ಹೇಳ್ಬೋದು. ಅದರಿಂದ 208 ರನ್ ಗಳಿಸಲು ಸಾಧ್ಯ ಆಯಿತು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಕುಲ್ದೀಪ್ ಯಾದವ್ ಅವರು 2 ವಿಕೆಟ್, ಹಾಗೆ ಶಿವಮ್ ದುಬೆ, ವರುಣ್ ಚಕ್ರವರ್ತಿ, ಹರ್ಷಿತ್ ರಾಣಾ, ಹಾರ್ದಿಕ್ ಪಾಂಡ್ಯ ತಲಾ 1 ವಿಕೆಟ್ ಪಡ್ಕೊಂಡ್ರು. ಇನ್ನು ಹರ್ಷಿತ್ ಸಿಂಗ್ ಅವರು ಸ್ವಲ್ಪ ಕಾಸ್ಟ್ಲಿ ಆದರು, 4 ಓವರಿಗೆ 53 ರನ್ ಬಿಟ್ಕೊಟ್ರು. ಯಾವುದೇ ವಿಕೆಟ್ ಗಳಿಸಲು ಸಾಧ್ಯವಾಗಿರಲಿಲ್ಲ ಇವತ್ತು ಈ ಮ್ಯಾಚಲ್ಲಿ ಅವರು ಅಂತ ಹೇಳ್ಬೋದು. ಇನ್ನು ಈ ರನ್ ಬೆನ್ನಟ್ಟಿದ ಇಂಡಿಯಾದವರು 15.2 ಓವರ್ಗಳಲ್ಲಿ 3 ವಿಕೆಟ್ ಕಳ್ಕೊಂಡು 209 ರನ್ ಹೊಡೆದ್ರು. ಹಾಗೆ ಈ ಪಂದ್ಯವನ್ನು 7 ವಿಕೆಟಿಂದ ಗೆದ್ದು ಸೀರೀಸ್ನ 2-0ಯಿಂದ ಮುನ್ನಡೆ ಸಾಧಿಸಿದ್ದಾರೆ. ಇನ್ನು ಬ್ಯಾಟಿಂಗ್ನಲ್ಲಿ ಸಂಜು ಸ್ಯಾಮ್ಸನ್ ಅವರು ಪೂರ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ, 5 ಬಾಲಿಗೆ 6 ರನ್ ಹೊಡೆದ್ರು. ಅಭಿಷೇಕ್ ಶರ್ಮಾ ಅವರು ಫಸ್ಟ್ ಬಾಲೇ ಡಕ್ಔಟ್ ಆದರು, 1 ಬಾಲಿಗೆ 0 ಹೊಡೆದ್ರು. ನೆಕ್ಸ್ಟ್ ಬಂದಂಥ ಇಶಾನ್ ಕಿಶನ್ ಹಾಗೂ ಸೂರ್ಯಕುಮಾರ್ ಯಾದವ್ ಅವರು ಒಂದು ಒಳ್ಳೆಯ ರೀತಿ ಪಾರ್ಟ್ನರ್ಶಿಪ್ ಕೊಟ್ಟರು ಅಂತ ಹೇಳ್ಬೋದು. 48 ಬಾಲಿಗೆ 122 ರನ್ ಪಾರ್ಟ್ನರ್ಶಿಪ್ ಕೊಟ್ಟರು. ಹಾಗೆ ಇಶಾನ್ ಕಿಶನ್ ಅವರು 32 ಬಾಲಿಗೆ 76 ರನ್ ಹೊಡೆದ್ರು. ಅವರು ಆಫ್ಟರ್ ಲಾಂಗ್ ಟೈಮ್ ಅವರು ಇಂಟರ್ನ್ಯಾಷನಲ್ ಕ್ರಿಕೆಟಿಗೆ ಬಂದಿದ್ದು. ಹೋದ ಮ್ಯಾಚಲ್ಲಿ ಅಷ್ಟೊಂದು ಚೆನ್ನಾಗಿ ಆಡೋಕ್ಕಾಗಿಲ್ಲ, ಆದರೆ ಈ ಮ್ಯಾಚಲ್ಲಿ ಒಳ್ಳೆಯ ಸ್ಫೋಟಕ ಇನ್ನಿಂಗ್ಸ್ ಆಡಿದ್ರು ಅಂತ ಹೇಳ್ಬೋದು. 2 ವಿಕೆಟ್ ಹೋಗಿದ್ರು ಕೂಡ. ಹಾಗೆ ಈ ಪ್ರದರ್ಶನಕ್ಕೆ ಅವರಿಗೆ ಪಂದ್ಯಶ್ರೇಷ್ಠ ಪ್ರಶಸ್ತಿ ಕೂಡ ದೊರೆಯಿತು. ಇನ್ನು ಇಶಾನ್ ಕಿಶನ್ ಅವರ ಇನ್ನಿಂಗ್ಸ್ನಲ್ಲಿ 4 ಸಿಕ್ಸ್ 11 ಫೋರ್ ಕೂಡ ಇತ್ತು. ಅತ್ಯುತ್ತಮ ಕ್ರಿಕೆಟ್ ಶಾಟ್ಗಳನ್ನು ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಸೂರ್ಯಕುಮಾರ್ ಯಾದವ್ ಅವರು ತುಂಬ ಫಾರ್ಮಲ್ಲಿ ಇರಲಿಲ್ಲ. ಅವರು 50 ಹೊಡಿದೆ ಒಂದು ವರ್ಷದ ಮೇಲಾಗಿತ್ತು. 2014ರಲ್ಲಿ ಹೊಡೆದಿದ್ದವರು. 22 ಇನ್ನಿಂಗ್ಸ್ ಮೇಲಾಗಿತ್ತು ಅವ್ರು 50 ಹೊಡಿದೆ. ಔಟ್ ಆಫ್ ಫಾರ್ಮ್ ಇದ್ದರು. ಆದರೆ ನಿನ್ನೆ ಒಂದು ಒಳ್ಳೆ ಇನ್ನಿಂಗ್ಸ್ ಆಡಿದ್ರು. 37 ಬಾಲಿಗೆ 82 ರನ್ ಹೊಡೆದ್ರು. 4 ಸಿಕ್ಸು ಹಾಗೆ 9 ಫೋರು ಕೂಡ ಇತ್ತು ಈ ಇನ್ನಿಂಗ್ಸಲ್ಲಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಬಂದ ಶಿವಮ್ ದುಬೆ ಅವರು 18 ಬಾಲಿಗೆ 36 ಹೊಡೆದ್ರು. ಒಂದು ಫೋರು 3 ಸಿಕ್ಸ್ ಹೊಡೆದು ಒಂದು ಮತ್ತೊಂದು ಸ್ಫೋಟಕ ಇನ್ನಿಂಗ್ಸ್ ಆಡಿದ್ರು ಅಂತ ಹೇಳ್ಬೋದು. ಓವರಾಲಾಗಿ ಇಂಡಿಯನ್ ಬ್ಯಾಟ್ಸ್ಮನ್ ಒಂದು ಒಳ್ಳೆ ಇನ್ನಿಂಗ್ಸು ಆಡಿ ಪಂದ್ಯವನ್ನು ವೇಗವಾಗಿ ಮುಗಿಸಿ ಗೆದ್ದರು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಮ್ಯಾಟ್ ಹೆನ್ರಿ, ಜೇಕಬ್ ಡಫಿ ಹಾಗೆ ಇಶ್ ಸೋಧಿ ಅವರು ತಲಾ ಒಂದು ವಿಕೆಟ್ ತೊಗೊಂಡ್ರು. ಜೇಕಬ್ ಡಫಿ ಅವರು ಒಂದು ಒಳ್ಳೆ ಎಕಾನಮಿಕಲ್ ಸ್ಪೆಲ್ ಹಾಕಿದ್ರು, 4 ಓವರ್ 38 ರನ್ ಕೊಟ್ಟು ಒಂದು ವಿಕೆಟ್ ಪಡ್ಕೊಂಡ್ರು ಅಂತ ಹೇಳ್ಬೋದು. ಇನ್ನು ಜಾಕ್ರಿ ಫ್ಲೋಕ್ಸ್ ಅವರು ತುಂಬ ಕಾಸ್ಟ್ಲಿ ಆದರು, 3 ಓವರಿಗೆ 67 ರನ್ ಬಿಟ್ಕೊಟ್ರು ಅಂತ ಹೇಳ್ಬೋದು. ತುಂಬ ಕಾಸ್ಟ್ಲಿ ಆದರು ಬಾಲಿಂಗ್ನಲ್ಲಿ ಅಂತ ಹೇಳ್ಬೋದು. ಇನ್ನು ಮ್ಯಾಚ್ ಕೆಲವೊಂದು ದಾಖಲೆ ನೋಡೋದಾದರೆ ಸೂರ್ಯಕುಮಾರ್ ಯಾದವ್ ಅವರು ಆಫ್ಟರ್ ಲಾಂಗ್ ಟೈಮ್ ಒಂದು ವರ್ಷದ ಮೇಲೆ 50 ಹೊಡೆದ್ರು ಅಂತ ಹೇಳ್ಬೋದು. ಇನ್ನು 24 ಇನ್ನಿಂಗ್ಸ್ ಆದಮೇಲೆ 50 ಹೊಡೆದಿದ್ದವರು. ಹಾಗೆ 50 ರನ್ನನ್ನು ಅಂದರೆ 50ನ 25 ಅಥವಾ ಅದಕ್ಕಿಂತ ಕಮ್ಮಿ ಬಾಲಲ್ಲಿ ಹೊಡೆದಿರೋ ಲಿಸ್ಟಲ್ಲಿ ಅಭಿಷೇಕ್ ಶರ್ಮಾ ಅವರು ಇದ್ದಾರೆ ಟಾಪಲ್ಲಿ 8 ಇನ್ನಿಂಗ್ಸು. ಹಾಗೆ ಸೂರ್ಯಕುಮಾರ್ ಅವರು 8 50 25 ಅಥವಾ ಅದರಿಂದ ಕಮ್ಮಿ ಬಾಲಲ್ಲಿ ಹೊಡೆದಿದ್ದಾರೆ. ಫಿಲ್ ಸಾಲ್ಟ್ ಹಾಗೆ ಈವನ್ ಲೆವಿಸ್ ಅವರು 7 ಇನ್ನಿಂಗ್ಸಲ್ಲಿ 25 ಅಥವಾ ಅದಕ್ಕಿಂತ ಕಮ್ಮಿ ಬಾಲಲ್ಲಿ 50 ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಇದು ಒಂದು ದಾಖಲೆ ಅಂತ ಹೇಳ್ಬೋದು. ಫಾಸ್ಟೆಸ್ಟ್ 50 ವರ್ಸಸ್ ನ್ಯೂಜಿಲ್ಯಾಂಡು ಹೋದ ಮ್ಯಾಚಲ್ಲಿ ಇಶಾನ್ ಕಿಶನ್ ಅವರು ಹೊಡೆದ್ರು 21 ಬಾಲಿಗೆ. ಇನ್ನು ಹೋದ ಮ್ಯಾಚಲ್ಲಿ ಅಭಿಷೇಕ್ ಶರ್ಮಾ ಅವರು ಹೊಡೆದಿದ್ರು 22 ಬಾಲಿಗೆ. ಹಾಗೆ KL Rahul ಅವರು 2020 2020ಯಲ್ಲಿ 23 ಬಾಲಿಗೆ ಹೊಡೆದಿದ್ರು. ರೋಹಿತ್ ಶರ್ಮಾ ಅವರು 23 ಬಾಲಿಗೆ ಹೊಡೆದಿದ್ರು. ಈ ಮ್ಯಾಚಲ್ಲಿ ಸೂರ್ಯಕುಮಾರ್ ಅವರು 23 ಬಾಲಿಗೆ ಹೊಡೆದ್ರು ಅಂತ ಹೇಳ್ಬೋದು. ಇದು top 5 fastest 50 against New Zealand across the country ಅಂತ ಹೇಳ್ಬೋದು. ಇನ್ನು ಬೇರೆ ದಾಖಲೆ ನೋಡೋದಾದರೆ ಮೋಸ್ಟ್ ಬಾಲ್ ಸ್ಪೇರ್ ಅಂದರೆ 200+ ಚೇಸಿಂಗ್ ಮಾಡ್ತಾ ಇದು ಫಾಸ್ಟೆಸ್ಟ್ ಚೇಸಿಂಗ್ ಅಂತ ಹೇಳ್ಬೋದು. ಯಾಕಂದರೆ ಇಂಡಿಯಾದವರು 18.2 ಬಾಲ್ಗಳಲ್ಲೇ ಮುಗಿಸಿದ್ರು, ಅಂದರೆ ಇನ್ನು 28 ಬಾಲ್ ರಿಮೈನಿಂಗ್ ಇತ್ತು. ಇನ್ನು ಪಾಕಿಸ್ತಾನ ನ್ಯೂಜಿಲ್ಯಾಂಡ್ ಅವರು 24 ಬಾಲ್ಗಳಲ್ಲೇ ಇರ್ತಾ ಮುಗಿಸಿದ್ರು ಒಂದು ಸಲ 205 ಟಾರ್ಗೆಟ್ ಇದ್ದಾಗ. ಇನ್ನು ಆಸ್ಟ್ರೇಲಿಯಾ ವೆಸ್ಟ್ ಇಂಡೀಸ್ ಅವರು ಮ್ಯಾಚಲ್ಲಿ ಆಸ್ಟ್ರೇಲಿಯಾದವರು 215 ಟಾರ್ಗೆಟ್ ಚೇಸ್ ಮಾಡ್ತಾ 23 ಬಾಲ್ ಇದ್ದಂಗೆ ಚೇಸ್ ಮಾಡಿದರು. ಸೌತ್ ಆಫ್ರಿಕಾ ವೆಸ್ಟ್ ಇಂಡೀಸು 206 ಟಾರ್ಗೆಟ್ ಇದ್ದಾಗ 14 ಬಾಲು ಸ್ಪೇರ್ ಇದ್ದಂಗೆ ಚೇಸ್ ಮಾಡಿದರು ಅಂತ ಹೇಳ್ಬೋದು. ಇದು ಒಳ್ಳೆ ಸಕ್ಸಸ್ಫುಲ್ 200+ ಟಾರ್ಗೆಟ್ ಚೇಸ್ ಮಾಡಿದ್ರಲ್ಲಿ ಫಸ್ಟಲ್ಲಿದೆ ಈ ನಿನ್ನೆ ಮ್ಯಾಚ್ ಅಂತ ಹೇಳ್ಬೋದು. ಇನ್ನು 200+ ರನ್ನ ಟಾರ್ಗೆಟ್ನ ಚೇಸ್ ಮಾಡಿರೋದು ತುಂಬ ಟೈಮಲ್ಲಿ ಆಸ್ಟ್ರೇಲಿಯಾ ಇದ್ದಾರೆ 7 ಸಲ, ಇಂಡಿಯಾದವರು ಈಗ ಸೆಕೆಂಡ್ ಪ್ಲೇಸಲ್ಲಿದ್ದಾರೆ 6 ಸಲ, ಸೌತ್ ಆಫ್ರಿಕಾ 5, ಪಾಕಿಸ್ತಾನ 4, ಹಾಗೆ ಇಂಗ್ಲೆಂಡ್ 3 ಸಲ ಈ ಸಾಧನೆ ಮಾಡಿದ್ದಾರೆ. 200+ ರನ್ ಟಾರ್ಗೆಟ್ನ ಸಕ್ಸಸ್ಫುಲ್ಲಾಗಿ ಚೇಸ್ ಮಾಡಿರೋದು. ಇನ್ನು highest target successfully chased down by India in T20 ಅಂದರೆ ಈ ಇನ್ನಿಂಗ್ಸ್ ಬರುತ್ತೆ 209 ರನ್ ಇದು. ಹಾಗೆ 209 ರನ್ ಆಸ್ಟ್ರೇಲಿಯಾ ವಿರುದ್ಧನೂ ಒಂದು ಸಲ ಚೇಸ್ ಮಾಡಿದರು 2023ರಲ್ಲಿ. ಹಾಗೆ 208 ವೆಸ್ಟ್ ಇಂಡೀಸ್ ಮೇಲೆ, 207 ಶ್ರೀಲಂಕಾ ಮೇಲೆ, ಹಾಗೆ 204 ನ್ಯೂಜಿಲ್ಯಾಂಡ್ ಮೇಲೆ, 202 ಆಸ್ಟ್ರೇಲಿಯಾ ಮೇಲೆ ಚೇಸ್ ಮಾಡಿದರು ಅಂತ ಹೇಳ್ಬೋದು. ಇದಿಷ್ಟು ಇಂಡಿಯಾ 200+ ಟಾರ್ಗೆಟ್ನ ಚೇಸ್ ಮಾಡಿರೋದು.
ಇನ್ನು ಜಾಕ್ ಫೋಲಿಸ್ ಅವರು 67 ರನ್ ಬಿಟ್ಕೊಟ್ರು. ಇದೊಂದು ತುಂಬ ಕಾಸ್ಟ್ಲಿ ಸ್ಪೆಲ್ ಆಗಿತ್ತು ಅಂತ ಹೇಳ್ಬೋದು. ಇದು ನ್ಯೂಜಿಲ್ಯಾಂಡ್ ಕಾಸ್ಟ್ಲಿಯೆಸ್ಟ್ ಬಾಲರ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಮುಂಚೆ ಬೆನ್ ವೀಲರ್ ಅನ್ನೋರು 3.1 ಓವರಿಗೆ 64 ರನ್ ಬಿಟ್ಕೊಟ್ಟಿದ್ರು. ಈಗ ಅದನ್ನು ಮೀರಿ ಇವ್ರು ಹೋದರು ಅಂತ ಹೇಳ್ಬೋದು. ಇನ್ನು ಇಂಟರ್ವ್ಯೂ ಪೋಸ್ಟ್ ಮ್ಯಾಚ್ ಇಂಟರ್ವ್ಯೂಯಲ್ಲಿ ಮಿಚೆಲ್ ಸಾಂತರಿಗೆ ಸುಮ್ಮನೆ ಕೇಳಿದಾಗ, ಎಷ್ಟು ಇದು ಸಾಕಾಗಿತ್ತ 208 ಅಂದಾಗ, ಇದು ಖಂಡಿತ ಸಾಲದು, ಈ ಒಂದು ಬಲಿಷ್ಠವಾದ ಟೀಮ್ ಎದುರಿಸಲು ನಾವು 300 ರನ್ ಕಲೆ ಹಾಕಬೇಕು ಅಂತ ತಮಾಷೆಯಾಗಿ ಹೇಳಿದ್ರು. ಯಾಕಂದರೆ ಅಷ್ಟೊಂದು ಚೆನ್ನಾಗಿದೆ ಇಂಡಿಯಾ ಟೀಮ್ T20ಲಿ ಪರ್ಫಾರ್ಮೆನ್ಸು. ಇದೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಮಾಡಿದ್ರೆ T20 world ಕಪ್ಪಲ್ಲಿ ಮತ್ತೆ ಇನ್ನೊಂದು ಸಲ ಜಯಭೇರಿ ದಾಖಲಿಸ್ಬೋದು ಅಂತ ಹೇಳ್ಬೋದು. ಇಷ್ಟು ಎರಡನೇ ಮ್ಯಾಚ್ನ ಹೈಲೈಟ್ಸ್ ಆಗಿತ್ತು. ಧನ್ಯವಾದಗಳು.